ಆತ್ಮೀಯ ಪಾಲಕರೇ, ಎಲ್ರಿಗೂ ನಮಸ್ಕಾರ. ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ ಮುಂಡಗೋಡ. ಸೊ ಹಾಗಾದರೆ ಈಗಿನ ವಿಡಿಯೋ ಯಾವ ಇನ್ಫಾರ್ಮೇಷನ್ ಅಂತ ಹೇಳಿದ್ರೆ, ಈಗ ನಿಮಗೆ ತುಂಬ ಪಾಲಕರಿಗೆ ಕನ್ಫ್ಯೂಷನ್, ಸೈನಿಕ ಪರೀಕ್ಷೆಯ ರಿಸಲ್ಟ್ ಬಂದಿದೆ, ಜೊತೆಗೆ ರಿಜಿಸ್ಟ್ರೇಷನ್ ಪ್ರೊಸೆಸ್ ಕೂಡ ಮೂರನೇ ತಾರೀಕು ಎಂಡ್ ಆಗಿತ್ತು. ಆದರೆ ರಿಜಿಸ್ಟ್ರೇಷನ್ ಪ್ರೊಸೆಸ್ನ ಕೂಡ ಈಗ ಎಂಡ್ ಮಾಡಿದ್ದಾರೆ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಸೈನಿಕ ಶಾಲೆಯ ಎಕ್ಸಾಮ್ ಬರೆದ ವಿದ್ಯಾರ್ಥಿಗಳು ಹಾಗೂ ಪಾಲಕರು ಏನು ಮಾಡಬೇಕು, ಏನು ಮಾಡಬಾರ್ದು, ತುಂಬ ಜನರಿಗೆ ಗೊತ್ತಾಗ್ತಿಲ್ಲ. ಇನ್ನೂ ಕೂಡ ಡೇಟ್ ತುಂಬ ಮುಂದೆ ಹೋಗ್ತಾ ಇದೆ. ಸೊ ಥರ್ಡ್ ರಿಜಿಸ್ಟ್ರೇಷನ್ ಎಂಡ್ ಆಗಿತ್ತು ಮತ್ತು ರಿಜಿಸ್ಟ್ರೇಷನ್ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾದರೆ ಸೈನಿಕ ಶಾಲೆಯ ಬಗ್ಗೆ ನೀವು ಯಾವುದೇ ರೀತಿ ಪ್ಯಾನಿಕ್ ಆಗಬೇಕಂತಿಲ್ಲ. ಸೊ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ರೆ ಯಾರಿಗೂ ಕಾಲ್ ಮಾಡಬೇಕಂತಿಲ್ಲ. ಸೊ ನೀವೇ ಸ್ವತಃ ಇನ್ಫಾರ್ಮೇಷನ್ ತಿಳ್ಕೊಬೋದು. ಸೊ ಆ ಥರ ಯಾವ ಥರ ಸರ್ ನಮ್ಗೆ ಅರ್ಥ ಆಗ್ತಿಲ್ಲ, ಏನು ಶೆಡ್ಯೂಲ್ ಇದೆ, ನಮಗೆ ಮಕ್ಕಳಿಗೆ ಸೀಟ್ ಸಿಗುತ್ತಾ, ಸೀಟ್ ಸಿಗಲ್ಲ, ಹೇಗೆ, ಅದ್ರ ಬಗ್ಗೆ ನಾವೊಂದು ಹಿಂದಿನ ವಿಡಿಯೋ ಮಾಡಿದ್ದೆ ಅಲ್ವಾ. ಸೊ ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಎಲ್ಲ ಡೌಟ್ಸಿಗೂ ಒಂದು ಕ್ಲಾರಿಟಿ ಕೊಡ್ತೇನೆ. ಸೊ ನೀವೇ ಕೂಡ ನಿಮ್ಮ ಮೊಬೈಲ್ ಮುಖಾಂತರ ಅಥವಾ ನಿಮ್ಮ ಲ್ಯಾಪ್ಟಾಪ್, ಕಂಪ್ಯೂಟರ್ ಮುಖಾಂತರ ಸೈನಿಕ ಶಾಲೆಯ ಇನ್ಫಾರ್ಮೇಷನ್ಸ್ ಏನಾದರೂ ಇದ್ದರೆ ನಿಮ್ಮ ಲ್ಯಾಪ್ಟಾಪ್ ಮುಖಾಂತರ ಯಾವ ಥರ ಈಸಿಯಾಗಿ ನೀವೇ ಚೆಕ್ ಮಾಡ್ಕೋಬಹುದು ಅನ್ನೋ ಬಗ್ಗೆ ಒಂದು ಇನ್ಫಾರ್ಮೇಷನ್ ವಿಡಿಯೋ ಇದೆ. ಸೊ ಹಾಗಾದರೆ ಏನು ಮಾಡಬೇಕು ಅಂತ ನೋಡಿ, ನಾ ಕ್ಲಿಯರಾಗಿ ನಿಮಗೆ ತಿಳಿಸ್ಕೊಡ್ತೇನೆ ಏನು ಮಾಡಬೇಕು ಅಂತ. ಸೊ ಈಗ ಯೂಶ್ವಲಿ ಏನು ಮಾಡಿ, ಗೂಗಲ್ ಹೋಮ್ ಪೇಜಿಗೆ ಹೋಗಿ ಸೈನಿಕ ಇ ಕೌನ್ಸ್ಲಿಂಗ್ ಅಂತ ನೀವು ನಿಮ್ಮ ಗೂಗಲ್ ಕ್ರೋಮ್ ಅಥವಾ ಯಾವ್ದಾದ್ರು ವೆಬ್ ಬ್ರೌಸರಿಂದ ಸರ್ಚ್ ಮಾಡಿ. ಫಸ್ಟ್ ಆಪ್ಷನ್ ಬರುತ್ತೆ ಇ ಕೌನ್ಸ್ಲಿಂಗ್ ಶೆಡ್ಯೂಲ್ ಅಂತ ಬರುತ್ತೆ. ಸೊ ಇದನ್ನು ಕ್ಲಿಕ್ ಮಾಡಿ. ಇದು ಆಲ್ ಇಂಡಿಯಾ ಸೈನಿಕ್ ಸ್ಕೂಲ್ನವರ ಒಂದು ಅಡ್ಮಿಷನ್ ಕೌನ್ಸ್ಲಿಂಗ್ ಅವರ ಒಂದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಸೊ ಈ ವೆಬ್ಸೈಟ್ನಲ್ಲಿ ಪ್ರತಿಯೊಂದರ ದಿನಾಂಕವನ್ನು ಕೊಡ್ತಾರೆ. ನೀವು ಇಲ್ಲಿ ನೋಡ್ಬೋದು, ರಿಜಿಸ್ಟ್ರೇಷನ್ ವಿಂಡೋ ಮೊದಲನೇದಾಗಿ, ಎರಡನೇದಾಗಿ ಮೂರು ಸಲ, ಅಂದರೆ ಟೋಟಲಿ ಮೂರು ಸಲ ಏನು ಮಾಡಿದ್ರು ಎಕ್ಸ್ಟೆನ್ಷನ್ ಮಾಡಿದ್ದಾರೆ. ಮೊನ್ನೆ ಹೇಳಿದ್ರು ಮೂರು ಆರು ತರ ರಿಜಿಸ್ಟ್ರೇಷನ್ ಸ್ಟಾಪ್, ಮತ್ತು ಆಮೇಲೆ ರಿಜಿಸ್ಟ್ರೇಷನ್ ಮಾಡ್ಲಿಕ್ಕೆ ಆಗಲ್ಲ ಅಂತ. ಆದರೆ ತುಂಬ ಪಾಲಕರು, ಒಳ್ಳೊಳ್ಳೆ ಮಾರ್ಕ್ಸ್ ಬಂದಿರೋ ಪಾಲಕರು ಕೂಡ ಇನ್ನೂವರೆಗೂ ರಿಜಿಸ್ಟ್ರೇಷನ್ ಮಾಡಿಸಿರಲ್ಲ. ಆದ್ದರಿಂದ ಏನು ಮಾಡಿದ್ದಾರೆ, ಆ ಮೂರನೇ ತಾರೀಕಿಂದ ಹನ್ನೆರಡನೇ ತಾರೀಕು ತನಕ, ಅಂದರೆ ಜೂನ್ ಹನ್ನೆರಡರವರೆಗೆ ಯಾರೆಲ್ಲ ರಿಜಿಸ್ಟ್ರೇಷನ್ ಪ್ರೊಸೆಸ್ ಮಾಡಿಸಿಲ್ಲ ಅವರು ರಿಜಿಸ್ಟ್ರೇಷನ್ ಪ್ರೊಸೆಸ್ ಮಾಡಿಸ್ಬೋದು. ಯಾಕೆ ಸರ್ ಇದು ಎಕ್ಸ್ಟೆನ್ಷನ್ ಮಾಡಿದ್ದಾರೆ? ಯಾಕೆ ಅಂದರೆ ತುಂಬ ಜನರಿಗೆ ರಿಜಿಸ್ಟ್ರೇಷನ್ ಮಾಡದಿದ್ರು ಕೂಡ ರಿಜಿಸ್ಟ್ರೇಷನ್ ಆಗಿದೆ ಆಗಿದೆ ಅಂತ ಬರ್ತಾಯಿತ್ತು. ಅದಕ್ಕೋಸ್ಕರ ಏನಾಗಿದೆ, ಇನ್ನೊಂದು ಸಲ ರಿಜಿಸ್ಟ್ರೇಷನ್ ಪ್ರೊಸೆಸ್ ಕಂಟಿನ್ಯೂ ಆಗಿದೆ. ನೋಡಿ ಇಲ್ಲಿ ನೋಡ್ಬೋದಲ್ಲ, ಜೀರೋ ತ್ರೀ ಸಿಕ್ಸಿಂದ ತಿರ್ಗಾ ಹನ್ನೆರಡನೇ ತಾರೀಕು ರಿಜಿಸ್ಟ್ರೇಷನ್ ಮಾಡಿಸಿದರೆ. ಹಾಗಾದರೆ ರಿಜಿಸ್ಟ್ರೇಷನ್ ಮಾಡಿದಂಥ ಕ್ಯಾಂಡಿಡೇಟ್ ಏನು ಮಾಡಬೇಕು? ಇವಾಗ ಏನೂ ಮಾಡೋ ಅವಶ್ಯಕತೆ ಇಲ್ಲ. ಈ ವೆಬ್ಸೈಟ್ನ ಆವಾಗ ಅವಾಗ ಚೆಕ್ ಮಾಡ್ತಾ ಇರಿ. ಯಾವಾಗ? ಈಗ ಸದ್ಯಕ್ಕಂತೂ ಬೇಡ, ಹನ್ನೆರಡರವರೆಗೆ ಎಕ್ಸ್ಟೆನ್ಷನ್ ಆಗಿದೆ. ಹನ್ನೆರಡರವರೆಗೆ ಇಲ್ಲಿ ಏನೂ ಕೂಡ ಚಾಯ್ಸ್ ಫಿಲ್ಲಿಂಗ್ ಆಪ್ಷನ್ ಬಗ್ಗೆ ಬರಲ್ಲ. ಸೊ ನೀವೇನು ಮಾಡಿ, ರಿಜಿಸ್ಟ್ರೇಷನ್ ಮಾಡಿದಿರಾ, ಹನ್ನೆರಡನೇ ತಾರೀಕು ನಂತರ ಈ ವೆಬ್ಸೈಟ್ನ ಓಪನ್ ಮಾಡಿ ಇಲ್ಲಿ ಕರೆಕ್ಷನ್ ವಿಂಡೋ ಮೇ ಬಿ ಮತ್ತವ್ರು ಕರೆಕ್ಷನಿಗೆ ಬಿಡ್ತಾರೋ ಇಲ್ಲೋ, ಈಗಾಗಲೇ ರಿಜಿಸ್ಟ್ರೇಷನ್ ಮಾಡ್ಲಿಕ್ಕೆ ಬಿಟ್ಟಿದ್ದಾರೆ ಅಂದರೆ ನಿಮ್ಮ ಕರೆಕ್ಷನ್ಸ್ ಅದರಲ್ಲಿ ರಿಜಿಸ್ಟ್ರೇಷನ್ ಮಾಡೋಲ್ಲಿ ಮಿಸ್ಟೇಕ್ಸ್ ಮಾಡಿದರೆ ನೀವು ಇಲ್ಲಿ ಕರೆಕ್ಷನ್ ಮಾಡ್ಕೋಬೋದು. ಅದಾದ ನಂತರ ನೀವು ಇಲ್ಲಿ ನೋಡಿ, choice filling window for candidates ಅಂದರೆ ನಿಮಗೀಗ ಉತ್ತಮ ಅಂಕವನ್ನು ತೆಗೆದುಕೊಂಡಿರ್ತೀರಾ. ಸೊ ನಿಮಗೆ ಚಾಯ್ಸ್ ಫಿಲ್ಲಿಂಗ್ ಅಂದರೆ ಇಲ್ಲಿ ನಿಮ್ಮದು ಏನಾಗುತ್ತೆ, ಚಾಯ್ಸ್ ಫಿಲ್ಲಿಂಗ್ನ ಡೇಟ್ ಕೊಡ್ತಾರೆ. ಹಾಗಾದರೆ ನೀವು ಕೊಡಗು ಸಿಗುತ್ತೋ, ಬಿಜಾಪುರ ಸಿಗುತ್ತೋ, ಮೈಸೂರು ಸಿಗುತ್ತೋ, ಬೆಳಗಾವಿ ಸಿಗುತ್ತೋ ಅಂತ ಕನ್ಫ್ಯೂಸ್ ಆಗಬೇಡಿ. ತುಂಬ ಸಿಂಪಲ್ಲಾಗಿ ಹನ್ನೆರಡನೇ ತಾರೀಕು ನಂತರ ನನಗನ್ಸೋ ಪ್ರಕಾರ ಹನ್ನೆರಡರ ನಂತರ ಒಂದು two days edit window open ಆಗುತ್ತೆ ಕರೆಕ್ಷನ್ ಮಾಡಲಿಕ್ಕೆ. ರಿಜಿಸ್ಟ್ರೇಷನ್ ಮಿಸ್ಟೇಕ್ಸ್ ಇದ್ದರೆ ಅದಾದ ನಂತರ ಚಾಯ್ಸ್ ಫಿಲ್ಲಿಂಗ್ ವಿಂಡೋ ಓಪನ್ ಆಗುತ್ತೆ. ಸೊ ನೀವು ಚಾಯ್ಸ್ ಫಿಲ್ಲಿಂಗ್ ಏನು ಮಾಡಬೇಕು ಅದನ್ನು ಕೂಡ ಇನ್ನೊಂದು ನಾನು ವಿಡಿಯೋ ಮಾಡ್ತೇನೆ, ಬಟ್ ಅಲ್ಲಿ ತನಕ ಕಾಯಿರಿ, ಏನಿರುತ್ತೆ ಅಂತ ಹೇಳ್ತೇನೆ. ಸೊ ಈ ಎಡಿಟ್ ವಿಂಡೋ ಆದ ನಂತರ ರಿಜಿಸ್ಟ್ರೇಷನ್ ವಿಂಡೋ ಟ್ವೆಲ್ ನಂತರ thirteen fourteen edit window open ಆಗ್ಬೋದು. ತದನಂತರ ಹದಿನೈದನೇ ತಾರೀಕಿಂದ ಈ ಚಾಯ್ಸ್ ಫಿಲ್ಲಿಂಗ್ ವಿಂಡೋ ಓಪನ್ ಆಗಬಹುದು. ಇಲ್ಲಿ ಕೊಡ್ತಾರೆ, ಏನೇನಂತ ಕೊಡ್ತಾರೆ, ಸೊ ಓಕೆ ಸೀರಿಯಲ್ ನಂಬರ್ ಕೊಟ್ಟಿದ್ದಾರೆ ಇಲ್ಲಿ. So priority choice filling for school ಅಂದರೆ ಚಾಯ್ಸ್ ಫಿಲ್ಲಿಂಗ್ ಸ್ಟಾರ್ಟ್ ಆಗಿರುತ್ತೆ. ಸೊ ನೀವೇನು ಮಾಡಬೇಕು ಅಂದರೆ ಇಲ್ಲಿ ಸೈನ್ ಇನ್ ಅಂತ ಆಪ್ಷನ್ ಕಾಣುತ್ತಾ, ಸೈನ್ ಇನ್ಗೆ ಹೋಗಿ ನಿಮ್ಮ ರಿಜಿಸ್ಟ್ರೇಷನ್ನ ಯೂಸರ್ ನೇಮ್ ಪಾಸ್ವರ್ಡ್ ನೀವು ಸೆಟ್ ಮಾಡಿದ್ರೆ ರಿಜಿಸ್ಟ್ರೇಷನಲ್ಲಿ ಆ ಯೂಸರ್ ನೇಮ್ ಪಾಸ್ವರ್ಡಿಂದ ಏನು ಮಾಡಬೇಕು, ಚಾಯ್ಸ್ ಫಿಲ್ಲಿಂಗ್ನ ಸ್ಟಾರ್ಟ್ ಮಾಡಬೇಕು. ಸೊ ಹೇಗೆ ಸ್ಟಾರ್ಟ್ ಮಾಡಬೇಕು ಅದ್ರ ಬಗ್ಗೆ ಕೂಡ ನಾನು ತೋರಿಸ್ತೇನೆ. ಆದರೆ ಈ ಚಾಯ್ಸ್ ಫಿಲ್ಲಿಂಗ್ ಡೇಟ್ ಅನೌನ್ಸ್ ಆಗೋ ತನಕ ಯಾವುದೇ ರೀತಿಯಿಂದ ನಾವು ಆ್ಯಕ್ಷನ್ ತೊಗೊಳ್ಲಿಕ್ಕಾಗಲ್ಲ. ಚಾಯ್ಸ್ ಫಿಲ್ಲಿಂಗ್ ಡೇಟ್ ಸ್ಟಾರ್ಟ್ ಆಗಬೇಕು, ತದನಂತರದಲ್ಲೇ ನಾವು ಮುಂದಿನ ಪ್ರೊಸೆಸ್ನ ಮಾಡಬೇಕು. ಈಗ ಚಾಯ್ಸ್ ಫಿಲ್ಲಿಂಗಿಗೆ ಏನು ಮಾಡ್ತಾರೆ ಅವರು, ಒಂದು three to four days time ಕೊಡ್ತಾರೆ. ಸೊ ಅಷ್ಟರಲ್ಲಿ ನಾವೇನು ಮಾಡಬೇಕು, ನಮಗೆ ಬೇಕಾಗಿರೋ ಶಾಲೆನ ಆಯ್ಕೆ ಮಾಡಬೇಕು. ಕೊಡಗು ಬೇಕು, ಬಿಜಾಪುರ ಬೇಕು, ಅಥವಾ ನೀವು ಯಾವ ಶಾಲೆನ ಆಯ್ಕೆ ಮಾಡ್ತಿದ್ದೀರಿ ಅನ್ನೋದನ್ನು ಆಯ್ಕೆ ಮಾಡಿ ನಾವು ಸೆಟ್ ಮಾಡಬೇಕು. ಅದರ ನಂತರ ಅವ್ರೇನು ಮಾಡ್ತಾರೆ, ಅದ್ರ ರಿಸಲ್ಟ್ ಬಿಡ್ತಾರೆ. ಸೊ ಚಾಯ್ಸ್ ಫಿಲ್ಲಿಂಗಲ್ಲಿ ನಿಮ್ಮ ಶಾಲೆ ಆಯ್ಕೆ ಆಗಿದೆಯೋ ಇಲ್ಲೋ, ಇದು ರೌಂಡ್ ಒನ್ ಅಂತ ಇರುತ್ತೆ, ಆಯಿತಾ. ಒಂದು ರೌಂಡಲ್ಲಿ ಚಾಯ್ಸ್ ಫಿಲ್ಲಿಂಗಲ್ಲಿ ನಿಮ್ಮ ಶಾಲೆ ಆಯ್ಕೆ ಆಗಿದೆನಾ, ಆಯಿತು ಆಯ್ಕೆ ಆಗಿಲ್ಲ ಅನ್ನೋ ಬಗ್ಗೆ ಮಾಹಿತಿ ಕೊಡ್ತಾರೆ. ಆಯ್ಕೆ ಆಗಿದ್ದಿದ್ರೆ ನೀವು ಅಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಆ ಶಾಲೆಗೆ ಹೋಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಯಾವಾಗ ಮಾಡಿಸ್ಬೇಕು, ಯಾವಾಗ ಹೆಲ್ತ್ ಚೆಕಪ್ ಇರುತ್ತೆ, ಮೆಡಿಕಲ್ ಯಾವಾಗ ಇರುತ್ತೆ, ಅವೆಲ್ಲ ಲೀಸ್ಟನ್ನು ಕೊಟ್ಟಿರ್ತಾರೆ. ಸೊ ನೀವು ಒಂದು ವಾರದಲ್ಲಿ ನಿಮ್ಮ ಚಾಯ್ಸ್ ಫಿಲ್ಲಿಂಗ್ ನಂತರ ರಿಸಲ್ಟ್ ಬಿಟ್ಟ ಒಂದು ವಾರದಲ್ಲಿ ನೀವು ಆ ಶಾಲೆಗೆ ಹೋಗಿ ಅಡ್ಮಿಷನ್ ಮಾಡಿಸ್ಬೇಕಾಗುತ್ತೆ. ಚಾಯ್ಸ್ ಫಿಲ್ಲಿಂಗಲ್ಲಿ ಆಪ್ಷನ್ ಇರುತ್ತೆ, ನೀವು ಅದನ್ನು ಅಕ್ಸೆಪ್ಟ್ ಮಾಡ್ತಿರೋ ಅಥವಾ ರಿವೋಕ್ ಮಾಡ್ತಿರೋ, ಅಂದರೆ ಅದನ್ನು ರಿಜೆಕ್ಟ್ ಮಾಡಿ ಮತ್ತೊಂದು ನಿಮಗೆ ಆ ಶಾಲೆ ಸಿಕ್ಕಿಲ್ಲ ಅಂದರೆ ಬೇರೆ ಶಾಲೆಗೆ ಹೋಗ್ತಿರೋ ಅದ್ರ ಬಗ್ಗೆ ಕೆಲವೊಂದು ಮಾಹಿತಿ ಇರುತ್ತೆ. ಆಯಾ ಸಮಯಕ್ಕೆ ತಕ್ಕಂಥ ನಾನು ಎಲ್ಲ ಮಾಹಿತಿನ ತಿಳಿಸ್ಕೊಡ್ತೇನೆ. ಸೊ ಇದ್ರ ಬಗ್ಗೆ ಕನ್ಫ್ಯೂಷನ್ ಕ್ಲಿಯರ್ ಆಗಿದೆ, ಯಾರಿಗೂ ಏನೂ ಕೇಳೋ ಅವಶ್ಯಕತೆ ಇಲ್ಲ. ಯಾವಾಗ ವಿಂಡೋ ಓಪನ್ ಆಗುತ್ತೆ, ಯಾವಾಗ ಕೌನ್ಸ್ಲಿಂಗ್ ನೋಡಿ ಹನ್ನೆರಡನೇ ತಾರೀಕು ತನಕ ಅಂತ ಅವ್ರು ಕೊಟ್ಟಿದ್ದಾರೆ.
ನೆಕ್ಸ್ಟ್ ಆದರೆ ಹನ್ನೆರಡರ ನಂತರನೇ ಆಗುತ್ತೆ. ಅಲ್ಲಿ ತನಕ ವೇಟ್ ಮಾಡಿ. ಹನ್ನೆರಡನೇ ತಾರೀಕು ನಂತರ ಕರೆಕ್ಷನ್ ವಿಂಡೋ ಓಪನ್ ಆಗುತ್ತೆ. ಅದರ ನಂತರ ಮತ್ತೆ ಚಾಯ್ಸ್ ಫಿಲ್ಲಿಂಗ್ ಓಪನ್ ಆಗುತ್ತೆ. ಮಾಡಲಿಕ್ಕೆ ಕನ್ಫ್ಯೂಷನ್ ಇದ್ದರೆ ನಾನು ಅದರ ಬಗ್ಗೆ ಒಂದು ಸವಿಸ್ತಾರವಾದ ವಿಡಿಯೋ ಕೂಡ ಹಾಕ್ತೇನೆ. ಸೊ ನಿಮಗೆ ಈ ವಿಡಿಯೋ ಲೈಕ್ ಆಗಿದೆ ಅನಿಸುತ್ತೆ. ಹಾಗಾದರೆ ನಮ್ಮನ್ನು ಸಪೋರ್ಟ್ ಮಾಡಲಿಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಇತರ ಸ್ನೇಹಿತರೊಂದಿಗೆ ಇದನ್ನು ಹಂಚ್ಕೊಳ್ಳಿ. ಜೊತೆಗೆ ನಿಮ್ಮ ಮಗುವಿಗೆ ಅಂದರೆ ಈಗ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಸೈನಿಕ ತರಬೇತಿ, ನವೋದಯ ತರಬೇತಿ, ಮೊರಾರ್ಜಿ ತರಬೇತಿ ಬೇಕಾ? ಮಗು ಮನೆಯಲ್ಲೇ ಕುತ್ಕೊಂಡು ಪಾಸ್ ಆಗಬೇಕಾ? ಸರಳ ವಿಧಾನ ನಮ್ಮ ಇನ್ಸ್ಟಿಟ್ಯೂಷನಿಂದ ನಾವೇನು ಮಾಡಿದ್ದೇವೆ, ಸರಳ ರೀತಿಯಿಂದ ಒಂದು ಕೆಲವೊಂದು ಕೋಚಿಂಗ್ ಕೋರ್ಸ್ನ ಅವೈಲೇಬಲ್ ಮಾಡಿದ್ದೇವೆ. ಸೊ ಇದರಿಂದ ನಿಮ್ಗೆ ತುಂಬ ಹೆಲ್ಪ್ ಆಗುತ್ತೆ. ಕೆಲವೊಂದು ಯೂಟ್ಯೂಬಲ್ಲಿ ಕೂಡ ನಾವು ಫ್ರೀ ಕ್ಲಾಸಸ್ ಹಾಕ್ತೇವೆ. ಮಕ್ಕಳು ಅದನ್ನು ನೋಡಿ ಕೂಡ ಎಕ್ಸಾಮ್ ಪ್ರಿಪ್ರೇಷನ್ ಮಾಡ್ಬೋದು. ಲೈವ್ ಕ್ಲಾಸ್ ಆಪ್ಷನ್ ಕೂಡ ಇದೆ. ಸೊ ಇದ್ರ ಮುಖಾಂತರ ನೀವೇನು ಮಾಡ್ಬೋದು, ಈಸಿಲಿ ಮನೆಯಲ್ಲೇ ಕುಳಿತು ಸೇಫಾಗಿ, ಮಳೆ ಇರಲಿ, ಚಳಿ ಇರಲಿ, ಬೇಸಿಗೆ ಇರಲಿ, ಆರಾಮಾಗಿ ಮನೆಯಿಂದಲೇ ಯಾವುದೇ ರೀತಿ ಸಮಯನ ವ್ಯರ್ಥ ಮಾಡದೆ ಪ್ರಿಪ್ರೇಷನ್ ಮಾಡ್ಕೋಬೋದು. ಸೈನಿಕ ಕೂಡ ಇದೆ, ನವೋದಯ ಕೂಡ ಇದೆ, ಹಾಗೆ ಮೊರಾರ್ಜಿ ಶಾಲೆಗಳು ಕೂಡ ಇದೆ. ಸೊ ಉತ್ತಮ ರೀತಿಯಲ್ಲಿ ಗಣಿತ ಸಮ ಸಾರಿ ಗಣಿತ, ವಿಜ್ಞಾನ, ಸಾಮಾನ್ಯ ವಿಜ್ಞಾನ ಹಾಗೂ ಇಂಗ್ಲೀಷ್, ಮೆಂಟಲಿಟಿ ಎಲ್ಲ ವಿಷಯಗಳನ್ನು ಕಲೀಲಿಕ್ಕೆ ನಮ್ಮ ಒಂದು ಅಪ್ಲಿಕೇಶನ್ ನಿಮಗೆ ಸಹಾಯ ಮಾಡುತ್ತೆ. ಉತ್ತಮ ರೀತಿಯಲ್ಲಿ ನಾವು ಜ್ಞಾನವಂತರಾಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಮ್ಮ ವಿಡಿಯೋ ನಿಮಗೆ ಲೈಕ್ ಆದರೆ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ನಾನು ಅದಕ್ಕೆ ರಿಪ್ಲೈ ಮಾಡಲಿಕ್ಕೆ ಸಹಾಯ ಮಾಡ್ತೇನೆ, ಆಯಿತಾ? ರಿಪ್ಲೈ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಸೊ ಈ ವಿಡಿಯೋ ಇಲ್ಲಿಗೆ ನಾವು ಎಂಡ್ ಮಾಡ್ತೇವೆ. ಸೊ ಪಾಲಕರೇ, ಧನ್ಯವಾದಗಳು.